ಜಿಲ್ಲಾ ಉಸ್ತುವಾರಿ ಸಚಿವ ಮಿನಿಸ್ಟರ್ ಪಿಕೆ ಲೂಟಿಗಾರ ಪಿಕೆ ಮತ್ತು ಇವತ್ತು ಏನು ನೀನು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಬಿಟ್ಟಿದ್ಯಾ ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇರೋದು ಸ್ಪೆಷಲ್ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ ಅಂದ್ರೆ ನಿನಗೆ ಇಷ್ಟು ಭಯ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ ತಾವು ನಮ್ಮ ಕ್ಷೇತ್ರಕ್ಕೆ ಬಂದಿದ್ರಿ ವಿಜೇಂದ್ರ ಸಾಹೇಬ್ರೆ ತಮಗೆ ಕೋಟಿ ಕೋಟಿ ಧನ್ಯವಾದಗಳು ಇವತ್ತು ನಮ್ಮ ಕ್ಷೇತ್ರ ಕಡೆ ಗಮನ ಕೊಟ್ಟಿದ್ದಕ್ಕೆ ಎರಡನೇ ವಿಷಯ ಮಿನಿಸ್ಟರ್ ಪಿ ಕೆ ಏನು ಇವತ್ತು ಫೇಸ್ಬುಕ್ಕಲ್ಲಿ ಪೋಸ್ಟ್ ಬಿಟ್ಬಿಟ್ರೆ ನಿನ್ನ ಹಿಂದೆ ನಾವು ನಿನ್ನ ಹಗರಣಗಳು ತೆಗೆದು ಬಿಟ್ಟು ಬಿಡ್ತು ಅಂತ ಹೇಳಿ ಏನನ್ನ ಕಲ್ಪನೆ ಇದ್ರೆ ತೆಗೆದು ಬಿಡಪ್ಪ ಯಾಕಂದ್ರೆ ನೀನು ಮಾಡ್ತಾ ಇರೋ ನಮ್ಮ ಹತ್ರ ಟೋಟಲಿ ಎಲ್ಲಾ ಲೆಕ್ಚರ್ ರೆಡಿ ಆಗ್ತಾ ಇದೆ ಪಿನ್ ಟು ಪಿನ್ ಏನೇನ್ ಹಗರಣ ಮಾಡ್ತಾ ಇದ್ದಿ ಆರ್ ಡಿ ಪಿ ಆರ್ ಐ ಟಿ ಬಿ ಟಿ ಅಂಡ್ ಜಿಲ್ಲಾದಲ್ಲಿ ಉಸ್ತುವಾರಿ ಅಂಡರ್ ಏನೇನ್ ಬರ್ತಾ ಇದೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನೀನು ಏನೇನು ಲೂಟಿ ಮಾಡ್ತಾ ಇದ್ದೀವಿ ಏನೇನಿಲ್ಲ ಪ್ರತಿಯೊಂದು ಟು ಪೆನ್ ನಾವೆಲ್ಲ ಲೆಕ್ಚರ್ ರೆಡಿ ಮಾಡ್ತಾ ಇದ್ದೀವಿ ನೀನು ಕಿವಿ ಮಾತು ಹೇಳಕ್ ಬಯಸ್ತಾ ಇದ್ದೀನಿ ಮಿನಿಸ್ಟರ್ ಪಿ ಕೆ ಇವೆಲ್ಲ ಹಗರಣಗಳನ್ನು ನಿಂದ್ರಿಸಿ ಬಿಡು ನಿನಗೆ ಸೈನ ಮುಂದು ಸ್ವಲ್ಪ ಪ್ರಾಬ್ಲಮ್ ಕಮ್ಮಾಗ್ಬೋದು ನೀವು ಇದೇ ಥರ ಇನ್ನು ಯಾರು ಏನು ಕೇಳಲ್ಲ ಅಂತೇಳಿ ಹೆಚ್ಚಿಗೆ ಮಾಡಿಬಿಟ್ರೆ ಅದು ಪಾಪದ ಕೂಡ ಇನ್ನ ಹೆಚ್ಚಾಗುತ್ತೆ ಹೊರತು ಆಗಲ್ಲ ನಿನಗೆ ಪ್ರಾಬ್ಲಮ್ ಇನ್ನೂ ಹೆಚ್ಚಿಗೆ ಆಗೋದೆ ನೂರು ನೂರು ಸತ್ಯ ಮತ್ತೆ ನಿನ್ನ ಫಾಲೋವರ್ಸ್ಗನು ಹೇಳಕ್ ಇಷ್ಟ ಪಡ್ತೀನಿ ಏನು ಪ್ರಿಯಾಂಕರಿಗೆ ನನ್ನ ಹಿಂದೆ ಬಿಟ್ಬಿಟ್ರೆ ಯಾರು ಕೇಳೋರ್ ಮಾಡಿಲ್ಲ ಇದೆಲ್ಲ ಭ್ರಮೆಗಳು ತೆಗೆದು ಬಿಡ್ರಿ ಇವೆಲ್ಲ ಏನಾಗೋದಿಲ್ಲ ನಿಮ್ಗು ಇವನು ಪ್ರಾಬ್ಲಮ್ ಹಾಕುವನು ನೂರಕ್ ನೂರು ಸತ್ಯ ಇವತ್ತು ಕರೆಗೆ ಅಧಿಕಾರದಾಗ ಅಂತ ಹೇಳಿ ನೀವು ಏನು ಕುಳ್ದ್ರೆ ಏನಾಗಲ್ಲ ನಾಳೆ ದಿವಸ ಕಾನೂನು ನಿಮಗೂನು ಅಷ್ಟೇ ಕರಿಗೆಗು ಅಷ್ಟೇ ಎಲ್ಲರಿಗೂ ಅಷ್ಟೇ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ನೀವು ಏನೋ ಕಾನೂನು ಭೈರವವಾಗಿ ಕೆಲಸ ಮಾಡಿದ್ರೆ ಅದನ್ನು ಕಾನೂನು ಒಪ್ಪೋದಿಲ್ಲ ನೀವು ಏನೇ ನಗರನ ಮಾಡ್ತಾ ಇದ್ದೀರಿ ಪ್ರತಿಯೊಂದು ಪಿಂಟು ಪಿನ್ ಇಲ್ಲಿ ಲೆಕ್ಕ ಪತ್ರ ರೆಡಿ ಆಗ್ತಾ ಇದೆ ಒಂದೆದ್ದು ಎರಡನೇದ್ದು ನೀವು ಏನು ಇವತ್ತು ಪೋಸ್ಟ್ ಬಿಟ್ಟಿದ್ರಿ ಏನು ಮಣಿಕಂಠರಾಟೊಡಗೆ ಪೋಸ್ಟ್ ಬಿಟ್ಬಿಟ್ರಿ ಆಯ್ತಾ ನಮ್ ಹಿಂದೆದು ಬಿಟ್ಬಿಡ್ತಾನೆ ಅಂತ ಹೇಳಿದ್ರೆ ಅದು ನಮಗೆ ತೆಗೆದು ಬಿಡ್ರಿ ಮೂರನೇದ್ದು ಏನು ನನ್ನ ಮೇಲೆ ಫೇಕ್ ಕೇಸ್ ಮಾಡ್ತಾ ಇದ್ದೀನಿ ಪೊಲೀಸ್ ಅಧಿಕಾರಿಗಳೇ ನಾನು ಎಲ್ಲ ಪೊಲೀಸ್ ಹೇಳಕ್ ಬಯಸೋದಿಲ್ಲ ಕೆಲವು ಲಂಚ ತಗುವ ಪೊಲೀಸ್ ಅಧಿಕಾರಿಗಳಿಗೆ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ನೀವು ಏನ್ರಿ ಜಿಲ್ಲಾ ಉಸ್ತುವಾರಿ ಸಚಿವರ ಮಾತು ಕೇಳಿ ನಮ್ಗೆ ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಅಂತ ಹೇಳಿಬಿಟ್ರೆ ಇದು ಭ್ರಮೆ ತೆಗೆದು ಬಿಡ್ರಿ ಪ್ರತಿ ಒಂದು ನಿಮ್ಮ ಪ್ರಾಪರ್ಟಿ ನಿಮ್ಮ ಮನೆಯವ್ರ ಪ್ರಾಪರ್ಟಿ ನಿಮ್ಮ ಅಣ್ಣ ತಮ್ಮವ್ರ ಪ್ರಾಪರ್ಟಿ ಎಲ್ಲ ಲೆಕ್ಕಪತ್ರ ನಮ್ಮಲ್ಲಿ ಬರ್ತಾ ಇದೆ ನೀವು ಏನ್ರಿ ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಅಂತ ಹೇಳಿ ನಾಳೆ ದಿವಸ ನೀವು ಐಶ್ವರಾಮ್ ಇರ್ತೀರಿ ಅಂತ ಹೇಳಿ ನಿಮ್ ಕನ್ಪಲ ಇದೆ ತೆಗೆದು ಬಿಡ್ರಿ ನಾನ್ ಬಿಡೋನ್ ಮಗನಲ್ಲ ನನಗೆ ಯಾರ ಹಿಂದ್ ಬಿಳ್ತಿರಿ ಯಾರು ಸುಳ್ಳು ಕೇಳಿಸ್ ಹಾಕ್ತಿರಿ ಅವ್ರಿಗೂ ನಾನು ಕಣೆತ್ತರಾಗ ರಿಯಲ್ ಇದ್ರೆ ನೀವು ಕೇಸ್ ಹಾಕಿರಿ ತನಿಖೆ ಮಾಡ್ರಿ ಅದಕ್ಕೆ ನಾನು ಸಹಕರಿಸ್ತೀನಿ ಹೊರತು ಸುಳ್ಳು ಸುಳ್ಳು ಕೇಸ್ ಹಾಕಿಬಿಟ್ರೆ ನಾನ್ ಬಿಡೋನಲ್ಲ ಐ ಜಿ ಇರ್ಲಿ ಎಸ್ ಪಿ ಇರ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಲಿ ಡಿ ಎಸ್ ಪಿ ಇರ್ಲಿ ಈ ಲೆವೆಲ್ ಮಂದಿ ಯಾರು ಯಾರು ನಾನು ಹೇಳ್ತಾ ಇರೋದು ಗೊತ್ತಾಗ್ತಿರಬಹುದು ಬಹುಶಃ ನೀವು ಏನ್ರಿ ಎಲ್ಲ ಪಿ ಕೆನ ಮಾತು ಕೇಳಿ ಆರ್ ಕೆನ ಮಾತು ಕೇಳಿ ಏನ್ ಕುಣಿದ್ರೆ ನಾಳೆ ದಿವಸ ಕೋರ್ಟ್ ನಿಮ್ಮ ಕುಣಿದ ಇದು ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ಮತ್ತು ಮೂರನೇ ವಿಷಯ ಪಿ ಕೆ ಏನು ನೀನು ಗುಂಡಗಳಿಂದ ಈ ಪುಡಾರಿ ರೌಡಿಗಳಿಂದ ನೀ ನನಗೆ ಬೆದರಿಕೆ ಮಾಡಿಸ್ತಾ ಇದೆಯಲ್ಲ ಇಂಥ ಪುಡಾರಿ ರೌಡಿಗಳು ಇಂಥ ಗುಂಡಗಳ ಮ್ಯಾನುಫ್ಯಾಕ್ಚರ್ ಮಷಿನರಿ ನನ್ನ ಹತ್ರ ಇದೆ ನೀ ಏನು ಇವೆಲ್ಲ ಹೆದರಿಸಿ ಬಿಟ್ರೆ ಇವನು ಏನು ನಮ್ ಸರೆಂಡರ್ ಆಗ್ತಾರ ಅಂತ ಹೇಳಿ ಭ್ರಮೆ ಇದ್ರೆ ಬಿಡಪ್ಪ ಒಂದು ನಿನ್ನ ಪೊಲೀಸ್ ಸುಳ್ಳು ಕೇಸಿಂದ ನಾನು ಹಿಂಸರವನಲ್ಲ ಎರಡನೇದು ನಿನ್ನ ಈ ಗೂಡು ಬೆದರಿಕೆ ಗುಂಡಗಳಿಂದ ನನ್ನ ಹಿಂಸೆನಲ್ಲ ಮೂರನೇದ್ದು ನೀನು ಏನು ನನಗೆ ಪದೇ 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 ಏನು ಈ ಪೋಸ್ಟ್ಗಳು ಬಿಟ್ರೆ ಈ ಪೋಸ್ಟ್ಗಳು ನನ್ನ ಮರ್ಯಾದ ಕಳಿತ ಅಂತ ಹೇಳಿ ನೀನು ಅದು ನಿನ್ನ ಭ್ರಮೆದಾಗಿದ್ರೆ ಅದನ್ನು ತೆಗೆದು ಬಿಡು ನಿನ್ನ ಏನು ನನ್ನ ಮೇಲೆ ಸುಳ್ಳು ಆರೋಪ ಹಾಕಿದ್ರೆ ಜನರು ಯಾರಿದಕ್ಕೂ ಒಪ್ಪೋದಿಲ್ಲ ಮತ್ತೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಇವೆಲ್ಲ ಹಗರಣ ಮಾಡಿದ್ದು ಇಲ್ಲಿಗೆ ನಿನ್ಸಿ ಬಿಡು ನಿನಗೂ ಮುಂದೆ ಕಷ್ಟ ಆಗುತ್ತೆ ಮತ್ತು ನಾವು ಯಾವುದೇ ಕಾರಣಕ್ಕ ನೀನು ಏನೇನು ಹಗರಣ ಮಾಡ್ತಾ ಇದ್ದೀವಿ ಬಿಡೋನಲ್ಲ ಮತ್ತೊಮ್ಮೆ ಮಗದೊಮ್ಮೆ ಈ ಮೂರು ಗ್ರೂಪ್ ಏನಿದೆ ಗುಂಡಾ ಗ್ರೂಪ್ ಲಂಚ ತಗೋ ಪೊಲೀಸ್ ಗ್ರೂಪ್ ಮತ್ತು ನಿನ್ನ ಬಗೆಟ್ಟಿರುವ ಚಮಚ ಗ್ರೂಪ್ ಅಂಡ್ ನಿನ್ನ ಸೋಷಿಯಲ್ ಮೀಡಿಯಾ ಗ್ರೂಪ್ ಇವೆಲ್ಲರಿಗೂ ಎಚ್ಚರಿಕೆ ನೀಡ್ತಾ ಇದ್ದೀನಿ ನಿಮ್ಗೆ ಯಾವ ಗೂಡುಗಿಂತ ನಾನು ಸರಿಯೋನಲ್ಲ ನಿಮ್ಮ ಈ ಒಂದು ದಮಕಿಗಳಿಂದ ನಾನು ಬಂದು ಬೇರೆಯವರು ಸರೆಂಡರ್ ಆಗ ನಾನು ಆಳ್ದವನಲ್ಲ ಇತಿಹಾಸ ಕೇಳಿಕೊಂಡು ತಿಳ್ಕೊಂಡು ನನ್ನ ಬಗ್ಗೆ ತಿಳ್ಕೊ ನಾನು ಏನಿದ್ದೀನಿ ಅಂತ ತಿಳ್ಕೊ ನಿಮ್ಮ ತಂದೆ ಪೂಜಾ ತಂದೆಯವರು ಮೂವತ್ತೈದು ವರ್ಷ ಗುರುಮೆಡ್ಕಲ್ ಮತ ಕ್ಷೇತ್ರದಲ್ಲಿ ಆಳಿದವನು ಅದೇ ಕ್ಷೇತ್ರದವನು ನಾನು ಆ ಕ್ಷೇತ್ರದಾಗ ಹೋಗಿ ನಿಮ್ ತಂದೆಯವರ ಚೇಲ ಚಂಚೆಗಳಿಗೆ ಹೋಗಿ ಕೇಳು ಮಣಿಕಂಠಾಟೋ ಏನದ ಕೇಳಿಕೊಂಡು ನಂತರ ಆ ಒಂದು ಪ್ರಯತ್ನಗಳು ಮಾಡುವ ಪಿಕೆ ಧನ್ಯವಾದಗಳು ಜೈ ಶ್ರೀರಾಮ್